ಸೊ ಎಲ್ರಿಗೂ ಅರ್ಥ ಆಗ್ತಾ ಇದೆ ತಾನೇ? ನಿಮಗೆಲ್ಲ ಅರ್ಥ ಆಗ್ತಾ ಇದೆಯಲ್ವಾ? ಸೊ ಡೂನ ಯೂಸ್ ಮಾಡ್ತಾ ಇದ್ದೀವಿ ನಾವು. ಓಕೆ, ಅದೇ ಥರ ಎಲ್ಲ ಪ್ರಶ್ನೆಗಳಿಗೂ when, where, how, how much ಇವೆಲ್ಲದಕ್ಕೂ ನಾವು ಡೂ ಹಾಕಬೇಕು. ಅದು ಹೆಂಗೆ ಹೆಂಗೆ ಅಂತ ನೋಡೋಣ. ಈಗ ಫಸ್ಟ್ ಆಫ್ ಆಲ್ ನಾವೇನು ಮಾಡೋಣ ಅಂದರೆ, 1 ಮಿನಿಟ್, ಮೈಕ್ ಆಫ್ ಆಗಿತ್ತು. ಓಕೆ, ಮೈಕದೇ ಒಂದು ಸಮಸ್ಯೆ. ಓಕೆ, ಸೊ ಎಲ್ರಿಗೂ ಅರ್ಥ ಆಯ್ತಲ್ವಾ? ಇದು do use ಮಾಡ್ತಾ ಇದ್ದೀವಿ ನಾವು. ಯಾಕೆ? Because it is simple present. Can you hear me ನಾವು?
Okay, sir.
Yes, okay. So do ಯಾಕೆ ಯೂಸ್ ಮಾಡ್ತೀವಿ? Because it is, ನೋಡಿ, ಫಸ್ಟ್ ಆಫ್ ಆಲ್ do ಯಾಕೆ, ಡೂನೇ ಯಾಕೆ? Because it is simple present. Simple ಪ್ರೆಸೆಂಟಲ್ಲಿ ನೀವು ಪ್ರಶ್ನೆ ಮಾಡ್ಬೇಕಾದ್ರೆ ಏನು ಕೇಳ್ತೀರಾ? Do you speak English?
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಅದು simple present. Okay, so what do you do? ಅದು simple present. Okay, so do ಬಂದರೆ it is simple present. Do ಮಧ್ಯ ಕ್ವೆಶ್ಚನಲ್ಲಿ ಬಂತು ಅಂತ ಹೇಳಿದ್ರೆ. Okay, so I don't do, it is also a simple present. Okay, ಹಾಂ, ಸೊ ಈಗ ನಾನು ಕನ್ನಡದಲ್ಲಿ ಕೇಳ್ತೀನಿ, ನೀವು ಇಂಗ್ಲೀಷಲ್ಲಿ ಹೇಳಿ ಅದನ್ನು. ಪ್ರಶ್ನೆ ಕನ್ನಡದಲ್ಲಿ ನಾನು ಕೇಳೋ ಪ್ರಶ್ನೆನ ಇದನ್ನು ನೀವು ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಮಾಡಬೇಕು. ಓಕೆ, ನಾವು ನೀನೇನು ಕೆಲಸ ಮಾಡ್ಕೊಂಡಿದ್ದೀಯಾ?
What do you do for a living?
ನೀನೇನು ಕೆಲಸ ಮಾಡ್ಕೊಂಡಿದ್ದೀಯಾ?
What do you do for a living?
ನೀನು ಫ್ರೀ ಟೈಮಲ್ಲಿ ಏನು ಮಾಡ್ತೀಯಾ?
What do you do in your free time?
ನೀನು ಫ್ರೀ ಟೈಮಲ್ಲಿ ಏನು ಮಾಡ್ತೀಯಾ?
What do you do in your free time?
ನೀನು ಬ್ರೇಕ್ಫಾಸ್ಟ್ಗೆ ಏನು ತಿಂತೀಯಾ?
What do you eat for breakfast?
ನೀನು ತಿಂಡಿಗೆ ಏನು ತಿಂತೀಯಾ?
What do you do eat for breakfast?
ನೀನು ಟಿವಿಯಲ್ಲಿ ಏನು ನೋಡ್ತೀಯಾ?
What do you do watch on TV?
ನೀನು ಟಿವಿಯಲ್ಲಿ ಏನು ನೋಡ್ತೀಯಾ?
What do you do watch on TV?
What you do ಅಲ್ಲ, what you watch. Okay, ನೀನು ಯಾವುದನ್ನು ನಂಬ್ತೀಯಾ?
What do you believe in?
ನೀನು ಏನನ್ನು ನಂಬ್ತೀಯಾ? ಯಾವುದನ್ನು, ಏನನ್ನು ನಂಬ್ತೀಯಾ ನೀನು?
What do you believe in?
ಹಾಂ, ನಿನಗೆ ಯಾವುದರಲ್ಲಿ ನಂಬಿಕೆ ಇದೆ? ಎಲ್ಲದಕ್ಕೂ ಇದೇನೆ, what you believe in. Okay, next ನಾನು ಓಕೆ, ಇಲ್ಲಿ ನೋಡಿ, ಯು, ಇಲ್ಲೆಲ್ಲ you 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 you. What do you do? What do you believe in? What do you do in your free time? Okay, so what do you watch on TV? Right? Next, ಇದನ್ನೇ ನಾವು ನಾನು ಅಂತ ಹಾಕ್ಕೊಳ್ಳೋದು. ನಾನು, ನೀನಾಯ್ತು. ಸೊ ನೋಡಿ, ಎಲ್ಲ ಸಬ್ಜೆಕ್ಟಿಗೂ ನಾವು ಅದನ್ನು ಯೂಸ್ ಮಾಡಬೇಕು. ಸೊ ನಾನೇನು ಮಾಡ್ಕೊಂಡಿದ್ದೀನಿ?
What do I do for a living?
ಹಾಂ, ಅಂದರೆ ನಾನು ಜೀವನಕ್ಕೆ ಏನು ಮಾಡ್ಕೊಂಡಿದ್ದೀನಿ, ರೈಟ್? ನಾನು ಫ್ರೀ ಟೈಮಲ್ಲಿ ಏನು ಮಾಡ್ತೀನಿ?
What do I do in my free time?
ನಾನು ತಿಂಡಿ ಏನು ತಿಂತೀನಿ?
What do I eat for breakfast?
ನಾನು ಟಿವಿಯಲ್ಲಿ ಏನು ನೋಡ್ತೀನಿ?
What do I watch on TV?
ಇದು ನೋಡಿ, ಇದು ಎಲ್ಲರೂ ಹೇಳಬೇಕು, ಎಲ್ಲರೂ ಪ್ರಾಕ್ಟೀಸ್ ಮಾಡಬೇಕು ಇದೇ ಥರ. ಓಕೆ, ಸೊ ಓಕೆ, ನಾನು ಏನನ್ನು ನಂಬ್ತೀನಿ?
What do I believe in?
ನಾನು ತಿಂಡಿ ಏನು ತಿಂತೀನಿ?
What do I eat for breakfast?
ನಾನು ಫ್ರೀ ಟೈಮಲ್ಲಿ ಏನು ಮಾಡ್ತೀನಿ?
What do I do in my free time?
ನಾನು ಏನು ಮಾಡ್ಕೊಂಡಿದ್ದೀನಿ?
What do I do for a living?
Okay, ನಾನು. ಸೊ ಈ ನೀನು ಆಯಿತು, ನಾನು ಆಯಿತು. ನೆಕ್ಸ್ಟ್ ನಾವು ಏನು ಮಾಡೋಣ ಅಂದರೆ ಇದ್ರದ್ದು ಮೀನಿಂಗ್ ಹೇಳಿ ನೀವು. Okay, so what you do for a living ಅಂದರೆ ಏನು?
ನೀವು ಏನು ಮಾಡ್ಕೊಂಡಿದ್ದೀರಿ?
ನೀವೇನು ಮಾಡ್ಕೊಂಡಿದ್ದೀರಾ ಅಥವಾ ನೀನೇನು ಮಾಡ್ಕೊಂಡಿದ್ದೀಯಾ, ರೈಟ್? ನೀನೇನು ಕೆಲಸ ಮಾಡ್ಕೊಂಡಿದ್ದೀಯಾ? What you do in your free time?
ನೀವು ಫ್ರೀ ಟೈಮ್ನಲ್ಲಿ ಏನು ಮಾಡ್ತೀರಿ?
ನೀವು ಫ್ರೀ ಟೈಮಲ್ಲಿ ಏನು ಮಾಡ್ತೀರಾ, ಏನು ಮಾಡ್ತಾ ಇರ್ತೀರಾ ಅಲ್ಲ, ಏನು ಮಾಡ್ತೀರಾ? Okay, what you do, what you eat for breakfast?
ನೀವು ಮುಂಜಾನೆ ಉಪಹಾರ ಏನು ತಿಂತೀರಿ?
ಓಕೆ, ನೀವು ತಿಂಡಿ ಏನು ತಿಂತೀರಾ? ಓಕೆ, ನೀವು ಬ್ರೇಕ್ಫಾಸ್ಟ್ಗೆ ಏನು ತಿಂತೀರಾ? What you watch on TV?
ನೀವು ಟಿವಿಯಲ್ಲಿ ಏನು ನೋಡ್ತೀರಿ?
ಏನು
ನೀವು ಟಿವಿಯಲ್ಲಿ ಏನು ನೋಡ್ತೀರಿ?
ನೋಡ್ತೀರಿ? ಸೊ ಅದು ಕರೆಕ್ಟಾಗಿ ಏನು ನೋಡ್ತಾ ಇದ್ದೀರಾ ಅಲ್ಲ, ನೋಡ್ತೀರಿ. ಓಕೆ, ನೀ ನೋಡ್ತೀರಾ, ನೋಡ್ತೀರಿ ತೀರಾ. ಓಕೆ, ಅಥವಾ ನೀನು ಟಿವಿಯಲ್ಲಿ ಏನು ನೋಡ್ತೀಯಾ? ಹಾಂ, what you believe in?
ನೀವು ಏನನ್ನು ನಂಬುತ್ತೀರಿ?
ಹಾಂ, ನೀನು ಯಾವುದನ್ನು ನಂಬ್ತೀಯಾ ಅಥವಾ ನೀನು ಯಾವುದನ್ನು ಇದು ಮಾಡ್ತೀಯಾ? Next, what you do for a living? What you do for a living?
ನೀನು ಏನು ಕೆಲಸ ಮಾಡ್ಕೊಂಡಿದ್ದೀಯಾ?
ನೀನೇನು ಕೆಲಸ ಮಾಡ್ಕೊಂಡಿದ್ದೀಯಾ? Okay, so what you do in your free time?
ನಾನು ಫ್ರೀ ಟೈಮ್ನಲ್ಲಿ ಏನು ಮಾಡ್ತೀನಿ?
What you do ಇಲ್ಲಿ?
ನಾನು ಫ್ರೀ ಟೈಮ್ನಲ್ಲಿ ಏನು ಮಾಡ್ತೀನಿ?
ಓಕೆ, ಸೊ ನೀನು
ಮಾಡ್ತೀನಿ ಅಂತ.
ಇಲ್ಲಿ what do you do ಅಂತಲೇ ಬಂದಿದೆ. ಓಕೆ, ಸೊ ಇದು ನೆಕ್ಸ್ಟ್ ತೊಗೊಳ್ಳೋಣ ನಾವು, ಅದು ಕಾಪಿ ಆಗಿದೆ ಇಲ್ಲ. ಓಕೆ, ನೆಕ್ಸ್ಟ್ ನೋಡಿ. ಓಕೆ, ಸೊ ಇದನ್ನು ಸ್ವಲ್ಪ ಜಸ್ಟ್ ಟ್ರೈ ಮಾಡಿ. ಈಗ ಕನ್ನಡದಲ್ಲಿ ಬರುತ್ತೆ, ಅದನ್ನು ಇಂಗ್ಲೀಷಲ್ಲಿ ಹೇಳೋಕ್ಕೆ ಟ್ರೈ ಮಾಡಿ. ನೀನೇನು ಕೆಲಸ ಮಾಡ್ಕೊಂಡಿದ್ದೀಯಾ?
What do you do a living?
For a living. Okay, so what you do for a living? Okay, ನೀನು ಫ್ರೀ ಟೈಮಲ್ಲಿ ಏನು ಮಾಡ್ತೀಯಾ? What do ಯುನ ಹೇಳಿಬಿಡಬೇಕು. Okay,
What do you do
in your free time.
in your free time?
Okay, what you do in your free time? ನೀನು ಬ್ರೇಕ್ಫಾಸ್ಟ್ಗೆ ಏನು ತಿಂತೀಯಾ?
What do you do in eat in breakfast?
ಹಾಂ, what do you eat for in ಅಲ್ಲ, for. What you eat for breakfast? Okay, ನೀನು ಟಿವಿಯಲ್ಲಿ ಏನು ನೋಡ್ತೀಯಾ?
What do you do? Watch on TV.
Do ಯಾಕೆ ಬರುತ್ತೆ? ಡೂ ಮಾಡು, ಮಾಡು ಇದ್ದರೆ ಡೂ ಬರಬೇಕು. What do you ನೋಡು, Watch.
What? Watch on TV.
ಹಾಂ, so what do you watch on TV? Okay, ನೀನು ಯಾವುದನ್ನು ನಂಬ್ತೀಯಾ? ನಂಬು.
What you do believe?
Do ಯಾಕೆ ಬರುತ್ತೆ? ಡೂ ಮಾಡು ಇದ್ದಾಗ, ಮಾಡು ಮಾಡು ಇದ್ದಾಗ ಮಾತ್ರ do.
What you believe in?
ಅದನ್ನೇ ಮಾಡಬಾರ್ದು ಅಂತ ಹೇಳ್ತಾ ಇರೋದು. What you ಹೇಳಬಾರ್ದು, what do ಹೇಳಬೇಕು ಅಂತಲೇ ಹೇಳಿದೆ, ಅದನ್ನೇ ಹೇಳ್ತಾ ಇದ್ದೀರಾ. ಸೊ what do you ನೋಡಿ, ಇಲ್ಲಿ ಏನಿದೆ ಅದು ಫಸ್ಟ್ ಹೇಳ್ಬಿಡಬೇಕು. What do you, ಆಮೇಲೆ believe. What do you believe in? What do you believe in? ಯಾವುದರಲ್ಲಿ ನೀನು ನಂಬಿಕೆ ಇಡ್ತೀಯಾ? ಓಕೆ, ರೈಟ್. ಈಗ ಇದನ್ನು ನೆಕ್ಸ್ಟ್ what ಆಯ್ತಲ್ವಾ? ಹಾಂ, ಸೊ ಈಗ ನೋಡಿ, ಸಬ್ಜೆಕ್ಟ್ ಚೇಂಜ್ ಮಾಡೋಣ. ಸಬ್ಜೆಕ್ಟು ನಾವು, ಈಗ ನೀನಾಯಿತು, ನಾವು ಸೇಮ್. ಇದನ್ನು ನಾನು ಕನ್ನಡದಲ್ಲಿ ಹೇಳ್ತಾ ಹೋಗ್ತೀನಿ, ನೀವು ಇಂಗ್ಲೀಷಲ್ಲಿ ಹೇಳಿ. ಓಕೆ, ನಾವು ಏನು ಮಾಡ್ಕೊಂಡಿದ್ದೀವಿ?
What do we do for a living?
ನಾವು ಫ್ರೀ ಟೈಮಲ್ಲಿ ಏನು ಮಾಡ್ತೀವಿ?
What do we do in our free time?
In our free time. ನಾವೇನು ತಿಂಡಿಗೆ ತಿಂತೀವಿ?
What do we eat? We eat for breakfast.
ನಾವು ಟಿವಿಯಲ್ಲಿ ಏನು ನೋಡ್ತೀವಿ?
What do we watch on TV?
ನಾವು ಯಾವುದರಲ್ಲಿ ನಂಬಿಕೆ ಇಡ್ತೀವಿ?
What do we believe in?
Okay, yes, next. ಅದೇ ಥರ ಅವರು ಜೀವನಕ್ಕೆ ಏನು ಮಾಡ್ತಾರೆ?
What do they do for a living?
Same phrase ನೋಡಿ, for a living, free time, breakfast, ಇದೇನೇ ಅದು ಎಲ್ಲ ಸಬ್ಜೆಕ್ಟು ಹಾಕಬೇಕು. ಅವರು ಫ್ರೀ ಟೈಮಲ್ಲಿ ಏನು ಮಾಡ್ತಾರೆ?
What do they do in their free time?
In their free time. So what do they do in their? Their ಅಂದರೆ ಅವರ, ಅವರು ಅವರ ಫ್ರೀ ಟೈಮಲ್ಲಿ ಏನು ಮಾಡ್ತಾರೆ? ಕಿರಣ್ ಮತ್ತು ಅರುಣ್ ತಿಂಡಿಗೆ ಏನು ತಿಂತಾರೆ?
What do Kiran and Arun eat for breakfast?
ನೋಡಿ, what do Kiran and Arun, Kiran and Arun ಇರೋದ್ರಿಂದ ಇಲ್ಲಿ ನಾವು ಡೂ ಹಾಕಬೇಕು. ಕಿರಣ್ ಮಾತ್ರ ಇದ್ದರೆ ಅಥವಾ ಅರುಣ್ ಮಾತ್ರ ಇದ್ದರೆ, what does Kiran, what does Arun, what does Kiran eat for breakfast or what does Arun eat for breakfast? ಈ ಡಸ್ ಯಾಕೆ ಬರುತ್ತೆ ಹೇಳಿ? ಇಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ, ಅದು ಮೂರನೇ ವ್ಯಕ್ತಿ, ಇಲ್ಲ ಕಿರಣ್ ಅಂದರೆ ಅವನು. ಕಿರಣ್ ಮತ್ತು ಅರುಣ್ ಅಂತ ಹೇಳಿದ್ರೆ ಇಬ್ಬರು, ಅದು ಏನಾಗುತ್ತೆ? ದೇ ಆಗುತ್ತೆ. So what do Kiran and Arun eat for breakfast? ಹಾಗೆ ಇಲ್ಲಿ ಗೀತಾ ಮತ್ತು ಸೀತಾ ಟಿವಿಯಲ್ಲಿ ಏನು ನೋಡ್ತಾರೆ?
What do Geeta and Sita watch on TV?
ಹಾಂ, ಸೊ do ಯಾಕೆ ಬಂದಿದೆ ಅಂತ ಹೇಳಿದ್ರೆ ಇಬ್ಬರಿದ್ದಾರೆ. ಅದೇ ಗೀತಾ ಮಾತ್ರ ಇದ್ದರೆ what does Geetha watch on TV, what does Sita watch on TV? Okay, next, ಅದು ಅವಳು ಅನ್ನೋದು ಏನಿದೆ, ಸಂಬಂಧ ಏನಿದೆ, ಅವಳು ಅನ್ನೋ ವ್ಯಕ್ತಿಗೆ ಬೇರೆ ಏನೇನು ವಿಷಯಗಳನ್ನು ಹೇಳ್ಬೋದು ನಾವು. ನಿಮ್ಮ ಸಹೋದರಿಯರು ಊಟಕ್ಕೆ ಏನು ತಿಂತಾರೆ?
What do your sister usually have for lunch?
ಹಾಂ, what do your, so what do ಇದೆ, ಯುವರ್ ಇದೆ. ಯುವರ್ ಅಂದರೆ ನಿಮ್ಮ. What do you ಅಲ್ಲ, what do you eat for lunch? ನೀನೇನು ಲಂಚಿಗೆ ತಿಂತೀಯಾ? ಅದೇ ನಿನ್ನ ಸಹೋದರಿಯರು, ಸಿಸ್ಟರ್ಸ್ ಲಂಚ್ಗೆ ಏನನ್ನು ತಿಂತಾರೆ, ತಗೋತಾರೆ. ಹ್ಯಾವ್ ಅಂದರೆ ತಗೊಳ್ಳೋದು, ತಿನ್ನೋದು. ಓಕೆ, ನೆಕ್ಸ್ಟ್. ಹಾಂ, ನೆಕ್ಸ್ಟ್ ನೋಡಿ, ಅವನೇನು ಕೆಲಸ ಮಾಡ್ತಾನೆ?
What does he do for a living?
ಅವನು ಫ್ರೀ ಟೈಮಲ್ಲಿ ಏನು ಮಾಡ್ತಾನೆ?
What does he do in his free time?
His free time. Okay, so in his free time, what does he do in his free time? ಅವನು ಅವನ ಫ್ರೀ ಟೈಮಲ್ಲಿ ಏನು ಮಾಡ್ತಾನೆ? ಅದೇ ಥರ what does she do in her, ಅಲ್ಲ, ಅವಳು ಅವಳ ಫ್ರೀ ಟೈಮಲ್ಲಿ ಏನು ಮಾಡ್ತಾಳೆ? ಬಾ, ಓಕೆ, ಬೇರೆ ಪ್ರಶ್ನೆ ಬೇರೆ ಇದೆಯಾ? ಓಕೆ, ಕಿರಣ್ ತಿಂಡಿ ಏನು ತಿಂತಾನೆ?
What does Kiran eat for breakfast?
Arun ಟಿವಿಯಲ್ಲಿ ಏನು ನೋಡ್ತಾನೆ?
What does Arun watch on TV?
Arun ಟಿವಿಯಲ್ಲಿ ಏನು ನೋಡ್ತಾನೆ?
What does Arun watch on TV?
Okay, ನಿನ್ನ ಸಹೋದರ ಏನನ್ನ ನಂಬ್ತಾನೆ?
What does your brother believe?
ಹಾಂ, what does your
Brother believe in?
believe in? Okay, ನಾವು ಅವಳೇನು ಕೆಲಸ ಮಾಡ್ತಾಳೆ?
What does she do for a living?
ಹಾಂ, ಅವಳೇನು ಕೆಲಸ ಮಾಡ್ತಾಳೆ? ಓಕೆ, ರೀಟಾ ಅವಳ ಫ್ರೀ ಟೈಮಲ್ಲಿ ಏನು ಮಾಡ್ತಾಳೆ?
What does Rita do in her free time?
ಇನ್ನೊಂದು ಗಮನಿಸಿ, ಇಲ್ಲಿ what does Rita does ಅಲ್ಲ, what does Rita do. Structure ಯಾಕೆ ಅಂತ ಹೇಳಿದ್ರೆ, ಸ್ಟ್ರಕ್ಚರ್ ಹೆಂಗಿದೆ? ಕ್ವೆಶ್ಚನ್ ವರ್ಡ್, ಕ್ವೆಶ್ಚನ್ ವರ್ಡ್, ಆಮೇಲೆ ಆಕ್ಸಿಲರಿ ವರ್ಬ್, ಸಬ್ಜೆಕ್ಟ್, ಓಕೆ, ಆಮೇಲೆ ಏನಿರಬೇಕು?
Base word.
Base verb ಅಥವಾ ಇನ್ಫಿನಿಟಿ. ಸೊ I ಅಂತ ಬಂದಿದೆಯಲ್ಲ, ಕ್ವಾಸಿ I, I ಅಂದರೆ ಇನ್ಫಿನಿಟಿವ್, ಇನ್ಫಿನಿಟಿವ್ ಅಂದರೆ ಬೇಸ್ ವರ್ಬ್. ಬೇಸ್ ವರ್ಬ್ ಅಂದರೆ ಏನು? ಮೂಲ ಪದ. ಅಂದರೆ ಅದು ಪಾಸ್ಟ್ ಅಲ್ಲ, ಕಂಟಿನ್ಯೂಸ್ ಅಲ್ಲ, ಫ್ಯೂಚರು ಅಲ್ಲ, ಅದು ಒಟ್ಟು ಸಿಂಪಲ್ ಪ್ರೆಸೆಂಟ್. ಅದಕ್ಕೆ ನಾವು ಇನ್ಫಿನಿಟಿವ್ ಅಂತ ಹೇಳ್ತೀವಿ. ಓಕೆ, ನಾವು ಅವಳು ಬೆಳಿಗ್ಗೆ ತಿಂಡಿ ಏನು ತಿಂತಾಳೆ?
What does she eat for breakfast?
ಹಾಂ, ಅವಳ ಮಗಳು ಟಿವಿಯಲ್ಲಿ ಏನು ನೋಡ್ತಾಳೆ?
What does her daughter watch on TV?
Sita ಏನನ್ನ ನಂಬ್ತಾಳೆ?
What does Sita believe in?
Okay, so ಇಲ್ಲಿ ನೋಡಿ, ಡಸ್.